Hi friends, welcome back to my YouTube channel. ಇವತ್ತು ನಾನು ನಿಮಗೆ ಯಾವ ರೆಸಿಪಿ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಕರ್ಮೀನು ಹುಳಿ ಹಾಗೂ ಬಾಂಗಡೆ ಮೀನು ಫ್ರೈ ತೋರಿಸ್ತಾ ಇದ್ದೀನಿ. ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಕರ್ಮೀನು ಹುಳಿಗೆ ಏನೇನು ಬೇಕು ಅಂತ ಐಟಮ್ಸ್ ತೋರಿಸ್ತಾ ಇದ್ದೀನಿ. ಚಕ್ಕೆ, ಲವಂಗ, ಈರುಳ್ಳಿ, ಟೊಮೊಟೊ ಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಖಾರದ ಪುಡಿ, ಧನಿಯಾ ಪುಡಿ ಇಷ್ಟೆಲ್ಲ ಫ್ರೈ ಮಾಡಿಕೊಂಡು ಇದನ್ನು ಮಿಕ್ಸಿ ಹಾಕ್ಕೊಂಡು ರುಬ್ಕೊಂಬರಬೇಕು. ಈಗ ನಾನು ಕರ್ಮೀನು ಹುಳಿಗೆ ಮೀನು ಸಣ್ಣ ಚಿಕ್ಕ ಚಿಕ್ಕದು ಉಪ್ಪು ಮೀನು ಬರುತ್ತಲ್ಲ, ಆ ಥರದ್ದು ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಒಂದು ಸಲ ವಾಶ್ ಒಂದು ಎರಡು ಮೂರು ಸಲ ವಾಶ್ ಮಾಡಬೇಕು ಅಂದರೆ, ಯಾಕಂದರೆ ಗಲೀಜೆಲ್ಲ ಇರುತ್ತೆ. ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ನೋಡಿ, ಈಗ ಮೂರು ಸಲ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನ ತವಾದ ಮೇಲೆ ಹಾಕಿ ಸ್ವಲ್ಪ ಆಯಿಲ್ ಹಾಕಿ ಫುಲ್ಲು ಘಮ ಬರೋವರೆಗೂ ಮೀನನ್ನ ಫುಲ್ಲು ಹುರ್ಕೋಬೇಕು. ಈ ಥರ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕಿ ಹುರ್ಕೋಬೇಕು. ಇದನ್ನು ನೋಡಿ, ಮೊನ್ನೆ ರೀಸೆಂಟಾಗಿ ತೊಗೊಂಡೆ ಆಯಿಲ್ ಡಿಸ್ಪೆನ್ಸರು. ವಿತ್ ಸ್ಪ್ರೇನೂ ಮಾಡ್ಕೊಬೋದು, ಆಯಿಲ್ ಹಾಕ್ಕೊಂಡ್ಲೂಬೋದು. ತುಂಬ ಕ್ಯೂಟಾಗಿದೆ ಅಂತ ತೊಗೊಂಡೆ ಇದನ್ನ. ನೋಡಿ, ಇಷ್ಟೆಲ್ಲ ಆದಮೇಲೆ ಇದು ಹುರಿದಾದ್ಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಒಂದು ಪಾತ್ರೆ ಇಟ್ಕೋಬೇಕು. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಾಸಿವೆ, ಈರುಳ್ಳಿ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ರುಬ್ಬಿರೋ ಮಸಾಲ ಇರುತ್ತಲ್ವ, ಆ ರುಬ್ಬಿರೋ ಮಸಾಲಾನ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಹುಳಿ ಚೆನ್ನಾಗಿರುತ್ತೆ. ಆಮೇಲೆ ಅದೇ ಮಸಾಲೆಗೆ ಒಂದು ಸ್ವಲ್ಪ ಲೈಟಾಗಿ ನೀರು ಹಾಕ್ಕೊಂಡು ಮಸಾಲೆ ಎಲ್ಲ ಇದಕ್ಕೆ ಮಿಕ್ಸ್ ಮಾಡಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಇದನ್ನ ಕುದಿಯೋಕ್ಕೆ ಬಿಡಬೇಕು. ನೀಟಾಗಿ ಚೆನ್ನಾಗಿ ಒಂದು ಕುದಿ ಎಲ್ಲ ಕುದ್ದಾದಮೇಲೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಡ್ತಾಯಿದ್ದೀನಿ. ಇವಾಗ ಇದನ್ನ ಹಂಗೆ ಒಂದು ಮುಚ್ಚಿಟ್ಬಿಟ್ಟು ಒಂದು ಕುದಿ ಬರೋವರೆಗೂ ವೇಟ್ ಮಾಡಬೇಕು. ಒಂದು ಕುದಿ ಬಂದಾದಮೇಲೆ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಮೀನು, ಆ ಮೀನನ್ನ ಮತ್ತೆ ಇದಕ್ಕೆ ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಅದೆಲ್ಲ ಹೀರ್ಕೋಬೇಕಲ್ಲ ನೀಟಾಗಿ. ಆಮೇಲೆ ಮುಚ್ಚಿ ಇಡಬೇಕು. ನೀಟಾಗಿ ಘಮ ಗುಟ್ಬೇಕು ಮನೆಯೆಲ್ಲ ಫುಲ್ ತುಂಬ ಸ್ಮೆಲ್ ಆಗುತ್ತೆ ಫ್ರೆಂಡ್ಸ್ ಈ ಸಾಂಬಾರು ಮಾಡಿಬಿಟ್ರೆ. ಈಗ ಇದನ್ನ 5 ಮಿನಿಟ್ಸ್ ಕುದಿಯೋಕ್ಕೆ ಅಂತ ಬಿಡ್ತಾಯಿದ್ದೀನಿ. ಬಿಟ್ಟು ಈ ಕಡೆಗೆ ಇದು ಬಾಂಗಡೆ ಫ್ರೈ ಅಂತ, ಇದು ತುಂಬ ಉಪ್ಪಿರುತ್ತಲ್ಲ, ಒಣ ಮೀನು ಅಂತ ಹೇಳ್ತಾರಲ್ಲ ಅದು ಇದು. ಇದನ್ನು ಮತ್ತೊಂದು ಪ್ಯಾನ್ ಇಟ್ಕೊಂಡು ಇದನ್ನ ಹಾಗೆ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಅದನ್ನ, ತುಂಬ ಅಲ್ಲಿ ಇಲ್ಲಿ ಹಾಕಿರ್ತಾರೆ ಅಂತ. ಈಗ ನೋಡಿ, ಆಯಿಲೆಲ್ಲ ಸ್ಪ್ರೇ ಮಾಡ್ತಾಯಿದ್ದೀನಿ ಪ್ಯಾನಿಗೆ. ಈಗ 3 ಮೀನು ತಂದಿದ್ದರು, ಅದನ್ನು ಅದರಲ್ಲಿ ಹಾಕಿಬಿಟ್ಟು ಚೆಂದಾಗಿ ಫ್ರೈ ಮಾಡಿ, ಅದಕ್ಕೆ ಮೇಲ್ಗಡೆ ಉಪ್ಪಿರುತ್ತೆ, ನಿಮಗೆ ಬೇಕು ತುಂಬ ಉಪ್ಪಿರುತ್ತೆ, ಉಪ್ಪೇನು ಹಾಕೋ ಅವಶ್ಯಕತೆ ಇಲ್ಲ, ನಾನು ಮರೆತು ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಮೇಲ್ಗಡೆ ಖಾರದ ಪುಡಿ ಅದನ್ನ ಹಾಕಿ ಎರಡು ಸರನೂ ಎರಡು ಕಡೆಯೂ ತುಂಬ ನೀಟಾಗಿ ಬೇಯಿಸ್ಕೊಂಡ್ರೆ ನಿಮಗೆ ಬಾಂಗಡಿ ಫ್ರೈ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದು ಸಲ ಟೇಸ್ಟ್ ಮಾಡಿ ನೀವು ಹೇಳಿ ನೋಡಿ. ಸಾಂಬಾರೆಲ್ಲ ಆಯಿತು, ರೊಟ್ಟಿ ಇದ್ದು ಮನೆಯಲ್ಲಿ, ರೊಟ್ಟಿ ಹಾಕ್ಕೊಂಡು ಫ್ರೈ ಹಾಕ್ಕೊಂಡು ತಿಂತಿದ್ವಿ. ಸೂಪರ್ ಕಾಂಬಿನೇಷನ್. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್. ಈ ರೆಸಿಪಿ ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್.